ಯಾರ್ಗೋ ಯಾರ್ಗೋ ಬಿದ್ದಿದ್ದು?
ಏನ್ ಬೇಕಾದ್ರೆ ಆಗ್ಲಿ, ಬಿಟ್ಬಿಡಿ ನೀವು. ಆಯ್ತು,
ಇಷ್ಟೆಲ್ಲ ಹೇಳ್ತಾರೆ, ಏನೋ ಮಾತಾಡ್ತಿದ್ದೀರಾ?
ಬಿಟ್ಬಿಡಿ ಇವಾಗ, ಆಯ್ತು.
ಸುಮ್ಮನೆ ಇರೋ, ಮಾತಾಡ್ತಾ ಇರೋದು ಗೊತ್ತಿಲ್ಲ, ಒಂದ್ ನಿಮಿಷ ಸುಮ್ಮನೆ ಇರೋ. ಏನಕ್ಕೆ ಕಿರ್ಚಾಡ್ತಾ ಇದ್ದೀರಾ?
ಅಡಿಗೆ ಅಡಿಗೆ ಅಂತಲ್ಲಪ್ಪ, ಅಡಿಗೆ ಅಂತಲ್ಲ. ಹಾ, ಇರಿ ಇರಿ ಇರಿ, ಅಡಿಗೆ ಅಂತೆಲ್ಲ ಕೇಳೋದು, ಅಡಿಗೆ ಅಂತೆಲ್ಲ ಕೇಳೋದು, ಅಡಿಗೆ ಅಂತಲ್ಲ, ಅಡಿಗೆ ಅಂತೆಲ್ಲ ಕೇಳೋದು, ಅಡಿಗೆ ಅಂತೆಲ್ಲ ಹೇಳೋದು, ಅಡಿಗೆ ಅಂತಲೇ. ಏ, ಅವ್ರು ನಿಮ್ ಬಂದಿಲ್ಲ ಬಿಡ, ಅವ್ರು ನಿಮ್ ಬಂದಿಲ್ಲ ಬಿಡ. ಏ, ಇರಿ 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 ಇರಿ. ಒಂದೊಂದ್ಸಲ ಇಲ್ಲ, ಆಯ್ತು, ಇರ್ಲಿ ಇರ್ಲಿ ಇರ್ಲಿ, ಬರುತ್ತೆ.
ನಮ್ಮ ಬಾಯಲ್ಲೇ ಒಂದ್ ಕೆಟ್ಟ ಮಾತು ಬಂದಿಲ್ಲ, ಅವ್ರ ಬಾಯಲ್ಲಿ ಬರ್ತಾ ಇದೆ.
ಇರ್ಲಿ ಇರ್ಲಿ, ಬಿಡಿ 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 ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಯೂಸ್ ಮಾಡಕ್ ಯಾರೇ
ಆಯ್ತು ಆಯ್ತು, ನೀವು ಮಾತಾಡಿದ್ದು ಸರಿ ಇಲ್ಲ, ಅವ್ರು ಮಾತಾಡೋದು ಸರಿ ಇಲ್ಲ.
ಆಯ್ತು, ಸರಿ, ಆ ಮತ್ತೆ ಸರಿ ಇಲ್ಲ, ಆಯ್ತು. ಈಗ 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 ಇಬ್ರು ಮಾತಾಡಿ ಸರಿ ಇಲ್ಲ ಬಿಡಪ್ಪ.
ನಡ್ರಿ
ನೀನು ಮಾತಾಡ್ದು, ಅವ್ರು ಮಾತಾಡಿದ್ರೆ ಇಬ್ರು ಮಾತಾಡಿ ಸರಿ ಇಲ್ಲ. ಇಲ್ಲ, ಈಗ ಇಬ್ರು ಮಾತಾಡಿ ಸರಿ ಇಲ್ಲ ಬಿಡ. ಈಗ ಇಬ್ರು ಮಾತಾಡಿ ಸರಿ ಇಲ್ಲ. ಏ, ಅಲ್ಲ, ನೀನೇ ನೀನ್ ಹೇಳ್ದಂತಲ್ಲ, ಊಟ ಏನು ಅ- ಅ- ಅಡುಗೆ ಮಾಡ್ಬಿಡು ಅಂತಲ್ಲ, ಅದಕ್ಕೆ ಇರ್ಲಿ ಬಿಡು. ಒಂದೊಂದ್ಸಲ ಒಂದ್ ಮಾತು ಬರುತ್ತೆ ಬಿಡಪ್ಪ, ಅದೊಂದು ಮಾತು ಬರ್ತೈತೆ, ಯಾಕೆ ಹಂಗ ಆಡ್ತೀಯ? ಒಂದೊಂದ್ ಮಾತು ಬರುತ್ತೆ ಹೋಗುತ್ತೆ ಬಿಡ, ಮಾತು ಬರುತ್ತೆ ಹೋಗುತ್ತೆ ಬಿಡ. ಅಲ್ಲ, ಈಗ ಈಗ ಏನೀಗ ಈಗ ಸರಿಯಪ್ಪ, ಈಗ ನಾವು ಅವ್ರು ಒಪ್ಕೊಂಡಾಗಿದೆ, ತೆಗಿಸ್ತೀವಿ ಅಂತ ತೆಗ್ದಿಲ್ಲ ಅಷ್ಟೇ. ಮೇಡಮ್ ಕರೀ ಮೇಡಮ್, ಅವ್ರ ಪೊಲೀಸ್ ಕರೀ ಮೇಡಮ್, ಅದೇನದು? ಹಾ,
ಆಯ್ತು.
ಬಿಡಿ ಬಿಡಿ, ಕೂಡ ಕೂಡ
ಲೇಡೀಸ್ ಹಂಗ್ ಕರಿಯೋದು, ಅಡ್ಗೆ ಮಾಡ್ಕೊಡ್ ಬಾ ಅಂತ.
ಅದೇ
ಮಾಡ್ಕೊಡ್ ಬಾ ಅನ್ನಕ್ಕೆ ಅವ್ನೇನ್ ಕಟ್ಕೊಂಡಿದಾನ?
ಆಯ್ತು ನಡ್ರಿ ಅಮ್ಮ, ನಡ್ರಿ, ಸಾಕ್.
ಇರ್ಲಿ ಬಿಡಿ, ಇರ್ಲಿ ಬಿಡಿ. ಒಂದ್ ಒಂದ್ ಮಾತು ಹೋಗಿದೆ, ಒಂದ್ ಮಾತು ಬಂದಿದೆ.
ದೊಡ್ಡೋರಾದವರು ನೀವ್ ತಾಳ್ಮೆಯಿಂದ ಇದ್ ಮಾಡ್ಕೋಬೇಕು, ನೀವೇ ಇನ್ನ ಇನ್ಕ್ರೀಸ್
ಅಲ್ಲ, ಇಲ್ಲ ಇಲ್ಲ, ಅವ್ರು ಅವ್ರು ಫಸ್ಟ್ ಹೇಳಿಲ್ಲ, ಅಲ್ಲ, ಅವ್ರು ಫಸ್ಟ್ ಹೇಳಿದೆ ಕೇಳಿದ್ದು.
ಹೋಗಿ ಫರ್ಗಿವ್ ಮಾಡಿ ಮ್ಯಾಮ್, ಫರ್ಗಿವ್
ಆಯ್ತಮ್ಮ, ನಡೀತಮ್ಮ, ಇಬ್ರು ಮಾತಾಡಿದ್ರಿ ನಡಿ,
ಈಗ ಇಲ್ಲಿ ಇವಾಗ
ಮಾಡೋದು.
ಮಾತಾಡಿದ್ರಿ ಸರಿ ಆಯ್ತು ಅಲ್ಲಿಗೆ.
ಬಂದಿರೋ ಉದ್ದೇಶ ಮಾತಾಡಿ ಮೇಡಮ್. ಈಗ ಬಂದಿರೋ ಉದ್ದೇಶ ಏನ್ ಹೇಳಿ ಕ್ಲಿಯರ್ ಮಾಡ್ತಾರೆ ಅಷ್ಟೇ. ಹಾ, ಅಷ್ಟೇ ಬೇಕಾದ್ರೆ ಆಯ್ತಾ? ಸುಮ್ನೆ ಯಾಕೆ ಪರ್ಸನಲ್ ಆಗಿ ಹೋಗೋದವೆಲ್ಲ?
ಆಯ್ತು ನಡ್ರಿ ನಡ್ರಿ,
ಈ ಪರ್ಸನಲ್ ಹೋದ್ ಬೇಡ.
ಇವಾಗ ನೀವು ಕೆಸರಿ ಅನ್ಬಿಟ್ಟು ನೀವು ಅದಕ್ಕೆ ಜಂಪ್ ಮಾಡ್ತೀರಾ?
ಇವಾಗ ಹೇಳಿ, ಈಗ ಪರ್ಸನಲ್ ಹೋದ್ ಬೇಡ.
ಬಿಟ್ಬಿಡಿ ಬಿಟ್ಬಿಡಿ ಅದನ್ನ.
ಆಯ್ತು ಬಿಡು.
ಅಲ್ಲಿ ಮೇಡಮ್ ಇನ್ನೂರ ನಲ್ವತ್ತು ಫ್ಯಾಮಿಲಿ ಇದೆ.
ಯಾ ಯಾ ಓಕೆ ಓಕೆ ಸರಿ ಮ್ಯಾಮ್.
ಅಲ್ಲಿಗೆ ಇವರು ತಂದೂರಿ ಚಿಕನ್ ಅದೆಲ್ಲ ಹಾಕೊಂಡು ಹಾಕೊಂಡು ಕೂತ್ಕೊಂಡು ಏನು ಏನ್ ಗೊತ್ತಾ, ಹೊಗೆ ಹೋಗ್ದಂಗೆ ಮಾಡಿ ಅಂತ ಹೇಳೋದು.
ಅಲ್ಲ If you have a food cart, please stop. Otherwise, please stay away.
ಇಲ್ಲ, ಇವರೆಲ್ಲ ಒಂದು ಸೆಪರೇಟ್ ಫುಡ್ street ಮಾಡ್ಬೇಕಪ್ಪ ಇವ್ರು ಇರೋದು.
Sir, ಅದನ್ನ ಅದನ್ನ ನಾರ್ಮಲ್ ಆಗಿ ಸರಿ ಆಯ್ತು, ಸಾಲ್ವ್ ಮಾಡೋಣ ಅದನ್ನ. Whatever it is, solve ಮಾಡೋಣ.
ಅಲ್ಲ, ಇವರು ಮೇಡಮ್, ಒಂದ್ ನಿಮಿಷ.
Ma'am, I'm the I I I'm the one who I'm the one who got a supply chicken to them. I have all the
ಹಾ, ಬರ್ತಾರೆ ಬರ್ತಾರೆ ಬರ್ತಾರೆ, ಹೇಳಿದೀವಿ, ಬ- ಬರ್ತಾರೆ. ಅವ್ರು ಎಷ್ಟೆಲ್ಲ ಅವ್ರು ಅವರೇ ಬಂದು ಗಾಡಿ ಎಲ್ಸ್ಕೊಂಡು ಹೋಗಿದ್ದಾರೆ. ಅವ್ರು ಆ ಕಡೆ ಎಚ್ಕೊಂಡು ಹೋಗ್ತಾರೆ, ಇವ್ರು ಈ ಕಡೆ ಬರ್ತಾರೆ.
They are causing trouble to us. We are talking to them. We don't want your sorry, ಅವ್ರ ಕಡೆ ನಾನೇ sorry. Stay away. Sorry from them.
ಆಯ್ತು ಬಿಡು, ಮಾತಾಡಿದ್ದೆ ಮಾತಾಡ್ತಾ ಇರ್ಬಾರ್ದು, ನಡೀರಿ ಎಲ್ಲರೂ.
ಆಯ್ತು, ಬಿಟ್ಬಿಡಿ. ಫಸ್ಟ್ ಶ್ರಾವಣ ಬಿಸ್ನೆಸ್ ಸಂಡೇ ದಿನ ಹಿಂಗ್ ಮಾಡ್ಕೊಂಡು ಕುತ್ಕೊಂಡ್ರೆ ಎಲ್ಲರೂ. ಹೋಗು ಗುರು, ಆಯ್ತು.
ಗೊತ್ತಾ?